ಮೊದಲ ಕ್ವಾಲಿಫೈಯರ್ ಮ್ಯಾಚ್ನಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಗೆದ್ದು ಬೀಗಿದೆ. ಈ ಮೂಲಕ ಫೈನಲ್ ಪ್ರವೇಶ ಮಾಡಿದೆ. ಕೆಕೆಆರ್ಗೆ ಫೈನಲ್ನಲ್ಲಿ ಪ್ರತಿಸ್ಪರ್ಧಿ ನಿರ್ಧಾರವಾಗಬೇಕು ಅಂದರೆ ಇನ್ನೆರಡು ಪಂದ್ಯಗಳ ಫಲಿತಾಂಶವನ್ನ ಕಾದು ನೋಡಬೇಕು. ಅದರಲ್ಲಿ ಮೊದಲ ಪಂದ್ಯ ಇವತ್ತು ನಡೆಯಲಿದೆ. ಹೌದು, ಐಪಿಎಲ್ನಲ್ಲಿ ಇಂದು ಗೆದ್ದು ಸೋತವರು ವರ್ಸಸ್ ಸೋತು ಗೆದ್ದವರ ನಡುವೆ ಬಿಗ್ ಫೈಟ್ ನಡೆಯಲಿದೆ. ಅಂದರೆ ಮೊದಲ ಎಲಿಮಿನೇಟರ್ ಪಂದ್ಯದಲ್ಲಿ ಆರ್ಸಿಬಿ ಮತ್ತು ರಾಜಸ್ಥಾನ್ ರಾಯಲ್ಸ್ ತಂಡಗಳು ಮುಖಾಮುಖಿ ಆಗ್ತಾ ಇದೆ. ಈ ಮ್ಯಾಚ್ನಲ್ಲಿ ಗೆದ್ದವರು ಎರಡನೇ ಕ್ವಾಲಿಫೈಯರ್ ಪಂದ್ಯಕ್ಕೆ ಅರ್ಹತೆ ಸಾಧಿಸಿದ್ರೆ ಸೋತವರು ಮನೆ ಕಡೆ ದಾರಿ ಹಿಡಿಯಲಿದ್ದಾರೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ, ಇವತ್ತು ನಡೀತಾ ಇರೋದು ಮೊದಲ ಎಲಿಮಿನೇಟರ್ ಮ್ಯಾಚ್. ನಿನ್ನೆಯ ಮ್ಯಾಚ್ನಲ್ಲಿ ಸೋತವರಿಗೆ ಮತ್ತೊಂದು ಅವಕಾಶ ಇದೆ. ಆದರೆ ಇವತ್ತಿನ ಮ್ಯಾಚ್ನಲ್ಲಿ ಸೋತವರಿಗೆ ಅವಕಾಶ ಇಲ್ಲ. ಇದೊಂದು ರೀತಿ ನಾಕೌಟ್ ಮ್ಯಾಚ್ ಇದ್ದ ರೀತಿ. ಹೌದು, ಇಂದು ಮೊದಲ ಎಲಿಮಿನೇಟರ್ ಪಂದ್ಯ ನಡೆಯಲಿದೆ. ಈ do or die ಮ್ಯಾಚ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ಮತ್ತು ಆರ್ಸಿಬಿ ತಂಡಗಳು ಕಾದಾಟ ನಡೆಸಲಿವೆ. ಈ ಮ್ಯಾಚ್ಗೆ ಅಹಮದಾಬಾದ್ನ ನಮೋ ಸ್ಟೇಡಿಯಂ ಸಾಕ್ಷಿಯಾಗಲಿದೆ. ನಾವು ಆರಂಭದಲ್ಲೇ ಹೇಳಿದಂತೆ ಈ ಪಂದ್ಯವನ್ನ ಗೆದ್ದು ಸೋತವರು ವರ್ಸಸ್ ಸೋತು ಗೆದ್ದವರ ನಡುವಿನ ಫೈಟ್ ಅಂದ್ರೆ ತಪ್ಪಿಲ್ಲ. ಯಾಕಂದ್ರೆ ಟೂರ್ನಿಯ ಆರಂಭದಲ್ಲಿ ಆರ್ಆರ್ ಸತತ ಗೆಲುವುಗಳಿಂದ ಪಾಯಿಂಟ್ ಟೇಬಲ್ನಲ್ಲಿ ಅಗ್ರ ಸ್ಥಾನದಲ್ಲಿತ್ತು. ಆರ್ಸಿಬಿ ಎಂಟು ಪಂದ್ಯಗಳಲ್ಲಿ ಕೇವಲ ಒಂದು ಪಂದ್ಯ ಗೆದ್ದು ಹತ್ತನೇ ಸ್ಥಾನದಲ್ಲಿತ್ತು. ಆದರೆ ಸೆಕೆಂಡ್ ಹಾಫ್ನಲ್ಲಿ ರಾಜಸ್ಥಾನ ಗೆಲುವು ಅನ್ನೋದನ್ನೇ ಮರೆತಂತಿದೆ. ಬ್ಯಾಕ್ ಟು ಬ್ಯಾಕ್ ನಾಲ್ಕು ಸೋಲುಗಳನ್ನ ಕಂಡಿದೆ. ಮತ್ತೊಂದೆಡೆ ಆರ್ಸಿಬಿ ಕಳೆದ ಆರು ಪಂದ್ಯಗಳಲ್ಲಿ ಗೆಲುವಿನ ಬಾವುಟ ಹಾರಿಸಿದೆ. ಮೇ ತಿಂಗಳಲ್ಲಿ ರಾಯಲ್ಸ್ ಒಂದೇ ಒಂದು ಪಂದ್ಯ ಗೆದ್ದಿಲ್ಲ. ರಾಯಲ್ ಚಾಲೆಂಜರ್ಸ್ ಒಂದೇ ಒಂದು ಪಂದ್ಯ ಸೋತಿಲ್ಲ. ಇನ್ನು ಈ ಬಿಗ್ ಮ್ಯಾಚ್ನಲ್ಲಿ ಆರ್ಸಿಬಿಯೇ ಗೆಲ್ಲುವ ಫೇವರೇಟ್. ಯಾಕಂದರೆ ಎಲ್ಲ ವಿಭಾಗಗಳಲ್ಲೂ ಬೆಂಗಳೂರು ಟೀಮ್ ಸದ್ಯ ಅದ್ಭುತ ಪ್ರದರ್ಶನ ನೀಡ್ತಾ ಇದೆ. ಬ್ಯಾಟಿಂಗ್ನಲ್ಲಿ ವಿರಾಟ್ ಕೊಹ್ಲಿ ವಿರಾಟ ರೂಪ ತಾಳಿದ್ದಾರೆ. ಫಾಫ್ ಡು ಪ್ಲೆಸಿಸ್ ನಾಯಕನ ಆಟವಾಡ್ತಿದ್ದಾರೆ. ರಜತ್ ಪಾಟಿದಾರ್ ಮಿಡಲ್ ಓವರ್ಗಳಲ್ಲಿ ಆರ್ಭಟಿಸ್ತಿದ್ದಾರೆ. ಗ್ಲೆನ್ ಮ್ಯಾಕ್ಸ್ವೆಲ್ ಕೂಡ ಫಾರ್ಮ್ ಕಂಡುಕೊಂಡಿದ್ದಾರೆ. ಕ್ಯಾಮ್ರೋನ್ ಗ್ರೀನ್ ಮತ್ತು ದಿನೇಶ್ ಕಾರ್ತಿಕ್ ತಮ್ಮ ರೋಲನ್ನ ಪರ್ಫೆಕ್ಟ್ ಆಗಿ ನಿಭಾಯಿಸುತ್ತಿದ್ದಾರೆ. ಬೌಲಿಂಗ್ನಲ್ಲಿ ವೇಗಿಗಳಾದ ಮೊಹಮ್ಮದ್ ಸಿರಾಜ್, ಯಶ್ ದಯಾಳ್ ವಿಕೆಟ್ ಬೇಟೆಯಾಡ್ತಿದ್ದಾರೆ. ಲಾಕಿ ಫರ್ಗಸನ್, ಕ್ಯಾಮ್ರೋನ್ ಗ್ರೀನ್ ಅಗತ್ಯ ಸಂದರ್ಭಗಳಲ್ಲಿ ತಂಡಕ್ಕೆ ಬ್ರೇಕ್ ಥ್ರೂ ತಂದುಕೊಡ್ತಿದ್ದಾರೆ. ಮ್ಯಾಕ್ಸ್ವೆಲ್ ಮತ್ತು ಸ್ವಪ್ನಿಲ್ ಸಿಂಗ್ ಸ್ಪಿನ್ ಮ್ಯಾಜಿಕ್ ಸಖತ್ತಾಗಿ ವರ್ಕೌಟ್ ಆಗ್ತಿದೆ. ಹೀಗೆ ಆರ್ಸಿಬಿ ಸಾಲು ಸಾಲು ಪಂದ್ಯಗಳಲ್ಲಿ ಗೆದ್ದು ಕಾನ್ಫಿಡೆನ್ಸ್ನಲ್ಲಿದ್ರೆ, ಮತ್ತೊಂದು ಕಡೆ ರಾಜಸ್ಥಾನ ಸಾಲು ಸಾಲು ಪಂದ್ಯಗಳನ್ನ ಸೋತು ಸೋಲಿನ ಸುಳಿಗೆ ಸಿಲುಕಿದೆ. ಹೌದು, ಸಾಲು ಸಾಲು ಸೋಲುಗಳು ರಾಜಸ್ಥಾನ್ ರಾಯಲ್ಸ್ ಸೈನ್ಯದ ಆತ್ಮವಿಶ್ವಾಸವನ್ನ ಕಂಗೆಡಿಸಿದೆ. ಅಲ್ಲದೆ ಬ್ಯಾಟಿಂಗ್ನಲ್ಲಿ ರಿಯಾನ್ ಪರಾಗ್, ಸಂಜು ಸ್ಯಾಮ್ಸನ್ ಬಿಟ್ಟರೆ ಬೇರ್ಯಾರೂ ಕೂಡ ಮಿಂಚ್ತಿಲ್ಲ. ಯಶಸ್ವಿ ಜೈಸ್ವಾಲ್ ಬಂದಷ್ಟೇ ಬೇಗ ಪೆವಿಲಿಯನ್ ಸೇರುತ್ತಿದ್ದಾರೆ. ಜೋಸ್ ಬಟ್ಲರ್ ಅಲಭ್ಯತೆ ತಂಡಕ್ಕೆ ಕಾಡ್ತಿದೆ. ಆದರೆ ಬೌಲಿಂಗ್ನಲ್ಲಿ ಸಂಜು ಸ್ಯಾಮ್ಸನ್ ಪಡೆ ಬಲಿಷ್ಠವಾಗಿದೆ. ಫಾಸ್ಟ್ ಬೌಲಿಂಗ್ನಲ್ಲಿ ಟ್ರೆಂಟ್ ಬೋಲ್ಟ್, ಸಂದೀಪ್ ಶರ್ಮಾ ಮತ್ತು ಸ್ಪಿನ್ ಬೌಲಿಂಗ್ನಲ್ಲಿ ಚಹಲ್ ಮತ್ತು ಆರ್ ಅಶ್ವಿನ್ ತಂಡದ ಅಸ್ತ್ರಗಳಾಗಿದ್ದಾರೆ. ಇನ್ನು ಈ ಮ್ಯಾಚ್ಗೆ ಮಳೆ ಅಡ್ಡಿಪಡಿಸುವ ಸಾಧ್ಯತೆ ಇದೆಯಾ ಅನ್ನುವ ಪ್ರಶ್ನೆ ಕೂಡ ಅಭಿಮಾನಿಗಳಲ್ಲಿ ಮೂಡಿದೆ. ಈ ಬಾರಿಯ ಐಪಿಎಲ್ಗೆ ಪದೇ ಪದೇ ಮಳೆಯ ಕಾಟ ಜೋರಾಗಿಯೇ ಇದೆ. ಆದರೆ ಈ ಮ್ಯಾಚ್ಗೆ ಸದ್ಯದ ಮಟ್ಟಿಗೆ ಮಳೆಯ ಆತಂಕ ಇಲ್ಲ. ಹವಾಮಾನ ಇಲಾಖೆ ನೀಡಿರುವ ಮುನ್ಸೂಚನೆ ಪ್ರಕಾರ ನರೇಂದ್ರ ಮೋದಿ ಸ್ಟೇಡಿಯಂ ಸುತ್ತಮುತ್ತ ಇವತ್ತು ಮಳೆಯಾಗುವ ಸಾಧ್ಯತೆ ತೀರಾ ಕಡಿಮೆ. ಅದೇನೇ ಇರಲಿ, ಇವತ್ತು ಗೆದ್ದವರು ಮುಂದಿನ ಹಂತಕ್ಕೆ ಹೋಗ್ತಾರೆ, ಸೋತವರು ಸೀದಾ ಮನೆಗೆ. ಎರಡೂ ತಂಡಗಳು ಸಖತ್ ಸ್ಟ್ರಾಂಗ್ ಆಗಿದ್ದು ಇಂದಿನ ಪಂದ್ಯದಲ್ಲಿ ಜಿದ್ದಾಜಿದ್ದಿನ ಕಾದಾಟ ನಿರೀಕ್ಷಿಸಲಾಗಿದೆ. ನಿಮ್ಮ ಪ್ರಕಾರ ಇವತ್ತು ಆರ್ ಸಿ ಬಿ ಗೆದ್ದು ಬೀಗುತ್ತಾ? ಕಾಮೆಂಟ್ ಮಾಡಿ.